UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಿವೃತ್ತರಾದ ಮತ್ತು ಹಿರಿಯರಾದ ಹೆಚ್ಎಂ ಜಯದೇವಯ್ಯ ಇವರ 85ನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ನಿವೃತ್ತ ಬ್ಯಾಂಕ್ ನೌಕರರು, ವರ್ತಕರು, ಶಿಕ್ಷಕರು ಮತ್ತು ಸ್ನೇಹ ಬಳಗದವರೆಲ್ಲ ಸೇರಿ ಗೌರವಪೂರ್ವಕವಾಗಿ ಅವರನ್ನು ಸನ್ಮಾನಿಸಿ 85ನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ನಿವೃತ್ತರಾದ ಕಂಟ್ಲಿ ವೀರಣ್ಣನವರು ಮಾತನಾಡಿ, 85ನೇ ವಯಸ್ಸನ್ನು ತಲುಪುವುದು ಇಂದಿನ ದಿನಮಾನದಲ್ಲಿ ಒಂದು ಅದ್ಭುತ ಮೈಲಿಗಲ್ಲು. ಅದನ್ನು ಆಚರಿಸಲು ಅರ್ಹವಾಗಿದೆ. ಅನುಭವಗಳು ಮತ್ತು ಅಸಂಖ್ಯಾತ ನೆನಪುಗಳ ಸಂಗ್ರಹವನ್ನು ಇದು ಸೂಚಿಸುತ್ತದೆ ಎಂದರು. 85ನೇ ಹುಟ್ಟುಹಬ್ಬವು ಉತ್ತಮವಾಗಿ ಬದುಕಿದ ಜೀವನಕ್ಕೆ ಗೌರವ ಮತ್ತು ಅನೇಕರ ಜೀವನವನ್ನು ಮುಟ್ಟಿದ ವ್ಯಕ್ತಿಯನ್ನು ಗೌರವಿಸುವ ಅವಕಾಶ ನಮ್ಮದಾಗಿದೆ ಎಂದರು. ಇನ್ನೋರ್ವ ಅತಿಥಿ ಬಿ.ಬಿ. ಅಸುಂಡಿಯವರು ಮಾತನಾಡಿ, ಜಯದೇವಯ್ಯ ಇವರಿಗೆ ದೇವರು ಇನ್ನೂ ಆರೋಗ್ಯವನ್ನು ಕರುಣಿಸಿ ಅವರು ಶತದಿನೋತ್ಸವವನ್ನು ಆಚರಿಸುವಂತಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಿವೃತ್ತರಾದ ವಿರೂಪಾಕ್ಷಪ್ಪ, ಕಂಟ್ಲಿ ವೀರಣ್ಣ, ಫಕ್ಕೀರಗೌಡರು, ದೇವೇಂದ್ರಪ್ಪ, ಬಿ.ಬಿ. ಅಸುಂಡಿ, ಶಶಿಧರ್ ಶೆಟ್ರು, ರಾಘವೇಂದ್ರ ಶೆಟ್ರು, ಸೋಮಶೇಖರ್ ಆಚಾರ್, ಶಾಂತಾನಾಯ್ಕ್, ವಿರೂಪಣ್ಣ ಆಚಾರ್, ಬಸವರಾಜಪ್ಪ, ಭೋಜಪ್ಪ, ಶಿವಬಸಪ್ಪ ಆರ್ ಮುರುಗೂರು ಸೇರಿದಂತೆ
ಹೀಗೆ ಎಲ್ಲರಿಗೂ ನಡೀತಾ ಆಶಿಸುತ್ತಾ, ಅವರಿಗೆ ದೇವರು ಇನ್ನು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಅವರನ್ನ ಹಸನ್ಮುಖಿಯಾಗಿ ಇನ್ನೂ 10 ವರ್ಷ ಅವರು ಇದೇ ರೀತಿ ಚಂದವಾಗಿ ಬಾಳ್ಬೇಕು ಮತ್ತು ದೇವರ ಅನುಗ್ರಹ ಎಲ್ಲರಿಗೂ ಬೇಕು ಅಂತ ಹೇಳಿ ಆಶಿಸುತ್ತಾ ಈ ಒಂದು ನಮ್ಮ ಮಾತುಗಳನ್ನ.
ಎಷ್ಟನೇ ವರ್ಷದ ಸರ್ ಇದು?
85 ಸರ್.
ಆತ್ಮೀಯರೇ, ನಮ್ಮ ವೃಂದದ ಅತಿ ಹಿರಿಯರಾಗಿರ್ತಕ್ಕಂಥ ಶ್ರೀ ಜಯದೇವ ಸ್ವಾಮಿ ಅವರು 85 ವರ್ಷಗಳ ಸುದೀರ್ಘ ಜೀವನವನ್ನ ಸವೆಸಿ ಮುಂದೆ ಸಾಗುತ್ತಿದ್ದಾರೆ. ಅವರು ಶತಮಾನೋತ್ಸವ ಆಚರಿಸಿದರೆ ನಾವು ನಮ್ಮ ಬಳಗದ ವತಿಯಿಂದ ಪೂರ್ವಕವಾಗಿ ಅವರನ್ನ ಆಶಿಸ್ತೇವೆ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.